ನಮಸ್ತೆ ವೃಷಭ ರಾಶಿಯವರ ಆಗಸ್ಟ್ ತಿಂಗಳು ಏನಿದೆ ನೋಡೋಣ ಹೇಗಿದೆ ಅಂತ. It's a general reading, take what resonate with you, leave the rest behind. Okay. ಪಾಪುಗೋಸ್ಕರ ಕಾಯ್ತಿದ್ದೀರಾ, ಪಾಪು ಬರುತ್ತೆ. ಸೊ ಯಾರೋ ನಿಮ್ಮ ಮೇಲೆ, ನಿಮ್ಮ ಮನೆ ಮೇಲೆ ಕಣ್ಣು ಹಾಕಿದ್ದಾರೆ, ಸ್ವಲ್ಪ ಗಮನನ ಹರಿಸಿ. ನಿಮ್ಮ ಪೆಟ್ಸ್ ಏನಿದೆ ಅದು ಕೂಡ ಮರಿ ಹಾಕತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ರಿಯೂನಿಯನ್ ಎನರ್ಜಿ ಇದೆ, ನಿಮ್ಮ ಎಕ್ಸ್ ವಾಪಸ್ ಬರುವಂತ ಸಾಧ್ಯತೆ ಇದೆ. ಲಯನ್ ಪೋರ್ಟಲ್ ನಿಮ್ಗೆ ಸಾಕಷ್ಟು ಪಾಸಿಟಿವಿಟಿನ ತಂದ್ಕೊಡುತ್ತೆ. ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆ ಇದೆ, ಮನೆ ಕಟ್ಟುವಂಥ ಸಾಧ್ಯತೆ ಇದೆ, ಬಿಸ್ನೆಸ್ ಪಾರ್ಟ್ನರ್ ಸಿಗುವಂಥ ಸಾಧ್ಯತೆ ಇದೆ, ಲವ್ ಪಾರ್ಟ್ನರ್ ಸಿಗುವಂಥ ಸಾಧ್ಯತೆ ಇದೆ, ಲವ್ ಮ್ಯಾರೇಜ್ ಆಗ್ತೀರಾ ಅನ್ನುವಂಥದ್ದು ಇದೆ. ಏನೋ ಒಂದು ಮರಗಳನ್ನ ಕಡ್ದು ಹಾಕಿದ್ದಕ್ಕೆ ಒಂದಷ್ಟು ಏನೋ ಎನರ್ಜಿ ಅಪ್ಡೇಟ್ ಇಲ್ದಿರೋ ಹಾಗೆ ಏನೋ ಒಂದಷ್ಟು ಸಮಸ್ಯೆಗಳು ಆಗತ್ತೆ. ಅದು ಸರಿ ಹೋಗಲ್ಲ, ಯಾವ್ದಾದ್ರು ದೈವದ ಮೊರೆ ಹೋದ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಮುಖವಾಡದ ಮನುಷ್ಯರಿಂದ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಒಂದೆರಡು ಕಡೆ ಚೈನ್ ಸ್ಮ್ಯಾಶಿಂಗ್ ಮಾಡಿ ಒಂದಷ್ಟು ಸಮಸ್ಯೆಗಳಾಗಿ ಸಿಕ್ಕಾಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ನವಿಲು ಯಾರಿಗೋ ಸಿಗತ್ತೆ ಅನ್ನುವಂಥದ್ದು ಇದೆ. ಯಾರ್ದೋ ಮನೆಗೆ ನವಿಲು ಬರುವಂತ ಸಾಧ್ಯತೆ ಇದೆ. ಯಾವುದೋ ಒಂದು ವಿಶೇಷವಾದಂಥ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀರಾ, ಹೋಗ್ಬಿಟ್ಟು ಬಂದ್ಮೇಲೆ ನಿಮ್ಗೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಚಿಕ್ಕಣ್ಣ ಸ್ವಾಮಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ವೃಷಭ ರಾಶಿಯವರಿಗೆ ಪ್ರೆಗ್ನೆನ್ಸಿ ಕಾಯ್ದು ಕಾಯ್ದು ಸಾಕಾಯ್ತು, ಹಾಗೇ ಇಲ್ಲ ಅನ್ನೋರಿಗೆ ಪ್ರೆಗ್ನೆನ್ಸಿ ಕೂಡ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ತುಂಬಾ ದಿನಗಳಿಂದ ಬೆನ್ನ ಹಿಂದೆ ನಡೀತಾ ಇದ್ದಂಥ ಒಂದಷ್ಟು ಕೃತ್ಯಗಳು ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರು ಫಿಶ್ ಬಿಸ್ನೆಸ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇಲ್ಲಿ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಅಲ್ಲಿ ಇದೆ ಅನ್ನುವಂಥದ್ದು ಇದೆ. ಲಯನ್ ಪೋರ್ಟಲ್ ನಿಮ್ಮ ಜೀವನಕ್ಕೆ ಒಂದು ಭರವಸೆನ ತಗೊಂಬರ್ತಿದೆ ಅನ್ನುವಂಥದ್ದು ಕೂಡ ಇದೆ. So weight gain, weight loss ಎರಡು ಕಡೆ ಕೂಡ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ನಿಮ್ಮ ನಾಲಿಗೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಆಗಿರಬಹುದು, ಅದನ್ನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಒಂದ್ ಕಡೆ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದಷ್ಟು ಸಮಸ್ಯೆಗಳು ಹೆಚ್ಚೆಚ್ಚಿಗೆ ಆಗ್ತಾ ಇದೆ, ಅದನ್ನ ಅಲ್ಲಲ್ಲೇ ಸರಿಪಡಿಸ್ಕೊಂಡ್ರೆ ಬೆಟರ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ವಿವಾಹಕ್ಕೆ ಸಂಬಂಧಪಟ್ಟಂಗೆ ಏನೋ ಊಟದ ವಿಚಾರಕ್ಕೆ ಒಂದಷ್ಟು ಜಗಳಗಳಾಗಿ ಮದುವೆ ಕ್ಯಾನ್ಸಲ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋಗ್ತಾರೆ. ಸೊ ಆ ಥರ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಐಸ್ ಕ್ರೀಮ್ಗಳು, ಯಾವುದೋ ಒಂದಷ್ಟು ಸ್ಪೆಷಲ್ ಐಸ್ ಕ್ರೀಮ್ಗಳು ಬ್ಯಾನ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಫೀಡಿಂಗ್ ಬಾಟ್ಲು ಏನ್ ಬರುತ್ತೆ, ಮಕ್ಕಳಿಗೆ ಫೀಡ್ ಮಾಡ್ತೀವಲ್ಲ, ಆ ಬಾಟ್ಲಲ್ಲಿ ಸಮಥಿಂಗ್ ಏನೋ ವಿಷಕಾರಿ ಅಂಶಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಾಗದೋಷಕ್ಕೆ ಪರಿಹಾರನ ಮಾಡ್ಕೊಂಡಿದ ತಕ್ಷಣ ಯಾರಿಗೋ ಇಲ್ಲಿ ಅವಳಿ ಜೋಳಿ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ಸತ್ತಂತ ಸಣ್ಣ ಸಣ್ಣ ಮಕ್ಕಳಿಗೆ ಸರಿಯಾದ ರೀತಿಲಿ ಭಗವದ್ಧಾಮಕ್ಕೆ ಹೋಗುವಂತ ಅವಕಾಶನ ಮಾಡಿಕೊಡಿ ಅನ್ನುವಂಥದ್ದು ಕೂಡ ಇದೆ. ಮಾಡ್ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ದುಡ್ಡು ನಿಮ್ ಕೈ ಜಾರಿ ಹೋಗದಿರೋ ಹಾಗೆ, ಕಳ್ಕೊಳ್ದಿರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಕಾಲಯ್ಯ ತಸ್ಮೈ ನಮಃ, ಕಾಲಕ್ಕೆ ತಕ್ಕಂತೆ ಕಾಲದ ಭಗವಂತ ಬಂದು ಆ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಒಂದಷ್ಟು ಮಾರ್ಗದರ್ಶನನ ಕೊಟ್ಟು ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ನಿಮ್ಗೆ ತೊಂದರೆ ಮಾಡಿದಂಥವ್ರು ಯಾರು ಅಂತ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಒಂದು ಕನ್ಫ್ಯೂಷನ್ ಇಂದ ಕ್ಲಾರಿಟಿಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಕಾಣಿಸ್ತಾ ಇದೆ. ದುಡ್ಡನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ವೈವಾಹಿಕ ಜೀವನ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಲಿವರ್ ಸಂಬಂಧಿ ಸಮಸ್ಯೆಗಳೇನಿತ್ತು ಅದೆಲ್ಲವೂ ಕೂಡ ಬಗೆಹರಿಸುತ್ತೆ, ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮಾಡುವಂಥ ಕೆಲಸಗಳಿಗೆ ಅಡ್ಡಿ ಮಾಡ್ತಾ ಇರೋರಿಗೆ ತಕ್ಕ ಶಿಕ್ಷೆ ಆಗತ್ತೆ, ಕರ್ಮ ರಿಟರ್ನ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಒಂದಷ್ಟು ವಾಹನ ಖರೀದಿ ಮಾಡಕ್ಕೆ ಹಣ ಕೂಡಿಟ್ಟಿದ್ದೆಲ್ಲವೂ ಕೂಡ ಖರ್ಚಾಯ್ತು ಅಂತ ಬೇಜಾರು ಮಾಡ್ಕೊಂಡಿರ್ಬೋದು. ಸೊ ನಿಮ್ಗೆ ಅಚಾನಕ್ಕಾಗಿ ಆಕಸ್ಮಿಕವಾಗಿ ಹಣ ಬಂದು ಗಾಡಿನ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಯಾರನ್ನೋ ನೆನ್ಸ್ಕೊಂಡು ಕಣ್ಣೀರ್ ಹಾಕ್ತಿದ್ದೀರಾ, ಕಣ್ಣೀರ್ ಹಾಕ್ಬೇಡಿ ಅನ್ನುವಂಥದ್ದು ಇದೆ. ಆ ತಾಯಿ ಶಕ್ತಿ ಎಲ್ಲಾನು ಕೂಡ ನೋಡ್ತಿದ್ದಾಳೆ ಅನ್ನುವಂಥದ್ದು ಇದೆ. ನಿಮ್ಮಿಂದ ಯಾರು ನಿಮ್ಮ ಆಸ್ತಿ, ಅಂತಸ್ತು, ಹಣ, ವೈಭೋಗನ ದೂರ ಮಾಡಿದ್ರು, ಸೊ ಆ ಕಳ್ಳರು ಯಾರು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಮತ್ ನಿಮ್ಗೇನ್ ತೊಂದರೆ ಮಾಡಿದ್ರು ಅದು ಅವರಿಗೆ ಕರ್ಮ ರಿಟರ್ನ್ ಆಗೇ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಂಗೆ ಒಂದು ಟೈಟ್ ಸೆಕ್ಯೂರಿಟಿಯ ಅಗತ್ಯ ಇದೆ. ಸೊ ಆ ಸೆಕ್ಯೂರಿಟಿನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಿಮ್ಮ ವಿಶ್ ಕಮ್ ಟ್ರೂ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ನೆನ್ಸ್ಕೊಂಡು ಅಳೋದು ಕೊರಗೋದನ್ನ ಬಿಟ್ಬಿಟ್ರೆ ಜೀವನ ಇನ್ನ ಚೆನ್ನಾಗಿರುತ್ತೆ. ಶತ್ರುಗಳ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ, ತುಂಬಾ ಸ್ಟ್ರಾಂಗ್ ಆಗಿ ಇದ್ದೀರಾ ನೀವು ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರಬೇಕು ಅಂದ್ರೆ ನೀವು ಕೂಡ ಸ್ವಲ್ಪ ಹೆಚ್ಚಿನ ಶ್ರಮ ಹಾಕ್ಬೇಕು ಆರೋಗ್ಯಕ್ಕೆ ಅನ್ನುವಂಥದ್ದು ಇದೆ. ದೂರ ಪ್ರಯಾಣ ಹೋಗುವಂತ ಸಾಧ್ಯತೆ ಇದೆ. ಪ್ರಯಾಣದಿಂದ ನಿಮ್ಗೆ ರಕ್ಷೆ ಕೂಡ ಇದೆ ಅನ್ನುವಂಥದ್ದು ಇದೆ. ಯಾರೋ ಚನ್ನಪಟ್ಟಣದ ಆಟಿಕೆಗಳ ಬಿಸ್ನೆಸ್ ಶುರು ಮಾಡ್ತೀರಾ, ಅದು ಚೆನ್ನಾಗ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಸಮುದ್ರ ಪ್ರಯಾಣ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಯಾರಿಗೋ ಇಲ್ಲಿ. ಸೊ ಬಿಸ್ನೆಸ್ ವಿಚಾರದಲ್ಲೂ ಕೂಡ ನಿಮ್ಗೆ ಹೆಚ್ಚಿನ ಲಾಭ ಅನ್ನೋದು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏರುಪೇರಿನ ಏನೋ ಒಂದು ಹೇಳಿಕೆನ ಕೇಳ್ತೀರಾ ಅನ್ನುವಂಥದ್ದು ಇದೆ. ರಾಂಗ್ ಇನ್ಫಾರ್ಮೇಶನ್ ನಿಮ್ಗೆ ಸಿಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಗೆ ದುಡ್ಡು ಬಂದಿಲ್ಲ ಅಂತ ಸುಳ್ಳು ಹೇಳ್ತಾರೆ, ಬಟ್ ಅಲ್ಲಿ ಚೆನ್ನಾಗಿ ದುಡ್ಡು ಬಂದಿರುತ್ತೆ. ಆ ದುಡ್ಡನ್ನ ಸರಿಯಾದ ರೀತಿಯಲ್ಲಿ ನೀವು ಗಮನ ಹರಿಸಿದ್ದೆ ಆದ್ರೆ ಸರಿಯಾದ ರೀತಿಯಲ್ಲಿ ಅದು ನಿಮ್ಗೆ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ನಂಬಿಕೆಗೆ ವಿಶ್ವಾಸಕ್ಕೆ ಅರ್ಹರಲ್ಲದ ವ್ಯಕ್ತಿಗಳನ್ನ ನೀವು ನಂಬ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಅಂತ ವ್ಯಕ್ತಿಗಳನ್ನ ನಂಬಲಿಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮ ಬೆನ್ನ ಹಿಂದೆ ಷಡ್ಯಂತ್ರನ ಮಾಡ್ತಾ ಇದ್ದಾರೆ, ಮಾಡೋರು ನಿಮ್ಮ ಪಕ್ಕದಲ್ಲೇ ಇದ್ದಾರೆ, ಮೇಲ್ ಪರ್ಸನ್ ಆಗಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ದೂರದಲ್ಲೆಲ್ಲೋ ಒಬ್ರೇ ಕೂತ್ಕೊಂಡು ಏಕಾಂತದಲ್ಲಿ ಅಳ್ತಾ ಇರೋ ತರ ಕೂಡ ಇದೆ. ಸೊ ಅಳಕ್ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮಕ್ಕಳಿಗೆ ಯಾರೋ ತೊಂದರೆ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ, ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಗಾಸಿಪ್ ಮಾಡೋದಕ್ಕೆ ಅವಕಾಶನ ಕೊಡಬೇಡಿ. ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ರೊಮ್ಯಾಂಟಿಕ್ ಅಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ದೇವತಾ ಕಾರ್ಯಗಳನ್ನ ಅರ್ಧಕ್ಕೆ ನಿಲ್ಸಿದೀರಾ, ಅದನ್ನ ಮುಂದುವರ್ಸಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಬಂಗಾರದ ಮೊಟ್ಟೆ ಇಡುವಂಥ ಕೋಳಿ ಅಂತ ಮೊಟ್ಟೆನ ಆಸೆಗೆ, ಹೆಚ್ಚು ಮೊಟ್ಟೆ ಸಿಗುತ್ತೆ ಅನ್ನುವಂಥ ಆಸೆಗೆ ಕೋಳಿನೇ ಕಟ್ ಮಾಡಿದ್ರೆ ಯಾರಿಗೆ ಲಾಭ, ನೀವೇ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಗೊತ್ತಿಲ್ಲ, ಇಲ್ಲಿ ಸಾಮಾನ್ಯವಾದಂಥ ಒಂದು ಹೆಣ್ಣು ಅಂತಾನು ನೋಡಿದಿರ, ಸಾಕಷ್ಟು ಕಿರುಕುಳ ಆಗಿದೆ ಇಲ್ಲಿ, ಆಗ್ತಾ ಇದೆ, ಸ್ಟಿಲ್ ಆಗ್ತಾ ಇದೆ. ಸೊ ಇದು ವಾಮಾಚಾರದಿಂದ ಆಗ್ತಾ ಇರುವಂಥ ಪ್ರಯೋಗಗಳು. ಸೊ ಇದನ್ನ ತಡೆಯುವಂಥ ಪ್ರಯತ್ನ ಪಡಬೇಕು, ಇಲ್ಲಾಂದ್ರೆ ಇಂಥವ್ರು ಇನ್ನೊಂದಷ್ಟು ಜನ ಹುಟ್ಕೊಳ್ತಾರೆ ಅನ್ನುವಂಥದ್ದು ಇದೆ. ಆಪರೇಷನ್ ಸಿಂಧೂರ ಪಾರ್ಟ್ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಗಣಿಗಾರಿಕೆ ವಿಚಾರವಾಗಿ ರಹಸ್ಯಗಳು ಬಯಲಿಗೆ ಬರುತ್ತೆ, ಬಗೆಹರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ವೆಹಿಕಲ್ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಒಳ್ಳೆ ಅವಕಾಶ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಪೈಲಟ್ ಜಾಬ್ ಕೂಡ ಸಿಗತ್ತೆ ಅನ್ನುವಂಥದ್ದು ಇದೆ. ನೆಗೆಟಿವಿಟಿ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಇದೆ.
ಸ್ವಲ್ಪ ಹಚ್ಚೋಣ ಅದು. ಗೊಂದಲದ ಗೂಡಾಗಿರುವಂಥ ನಿಮ್ಮ ಜೀವನನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರನ್ನು ಅತಿಯಾಗಿ ನಂಬಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ವೃಷಭ ರಾಶಿಯವರಿಗೆ ಬಹಳಷ್ಟು ವಿಷ ಕೊಟ್ಟಂಥ ವ್ಯಕ್ತಿಗಳು ಯಾರು ಅನ್ನುವಂಥದ್ದು ಗೊತ್ತಾಗಿ ಒಂದಷ್ಟು ಸತ್ಯನ ಒಪ್ಕೊಳಕ್ಕಾಗ್ದಿರ ಒದ್ದಾಡುವಂಥ ಪರಿಸ್ಥಿತಿಗೆ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಏಂಜಲಿಕ್ ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಪ್ರೆಗ್ನೆನ್ಸಿ ಸಮಯದಲ್ಲಿ ಒಂದಷ್ಟು ತೊಂದರೆಗಳು ಆಗತ್ತೆ, ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ, ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಕಾಡಿನಲ್ಲಿ ಇರುವಂಥ ಕರಡಿಗಳು ಏನಿದೆ ಅದಕ್ಕೆ ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಇದೆ. L letter, W letter, U letter, K letter, V letter, O letter, L letter, V letter ಮತ್ತು ಟಿ ಲೆಟರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸಾಕಷ್ಟು ವಿಚಾರಗಳನ್ನ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಸೊ ಒಂಥರ ಸ್ಟಕ್ ಎನರ್ಜಿ, ಬೋರಿಂಗ್ ಎನರ್ಜಿಲಿ ಈ ಮಂತ್ ಹೋಗುತ್ತೆ ಅಂತ ಅನ್ನಿಸ್ತಾ ಇದೆ. ಒಂದು ಕ್ಲಾರಿಟಿ ಅಥವಾ ಒಂದು ಕ್ಲಿಯರ್ ಎನರ್ಜಿಗೆ ನೀವು ಬರೋದಕ್ಕೆ ಕಷ್ಟ ಆಗಬಹುದು ಮೇ ಬಿ ಅನ್ನುವಂಥದ್ದು ಇದೆ. ಸ್ವಲ್ಪ ನೀವು ಗಮನ ಕೊಟ್ಟು ಲೈಫನ್ನು ಸ್ಮೂತ್ ಆಗಿ ಹೋಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ದೇವರ ಪ್ರಾರ್ಥನೆ ಮಾಡಿ, ಇದರಿಂದ ನಿಮಗೆ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಲವರ್ಸ್ ವಿಡಿಯೋ ಅಥವಾ ಕಪಲ್ಸ್ ವಿಡಿಯೋ ಅಥವಾ what ever, ದುಡ್ಡು ಮಾಡೋದಕ್ಕೆ ಏನ್ ಸಾಧ್ಯನೋ ಆ ಥರ ನಿಮ್ಮ ವಿಡಿಯೋನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಅದು ಬ್ಲ್ಯಾಕ್ ಮೇಲ್ ಕೂಡ ಮಾಡಬಹುದು ಮುಂದಿನ ದಿನಗಳಲ್ಲಿ. ಸೊ ಅದೇನೇ ಬ್ಲ್ಯಾಕ್ ಮೇಲ್ ಮಾಡಿದ್ರು ನೀವೇನು ತಲೆ ಕೆಡಿಸ್ಕೊಳ್ಬೇಡಿ. ಕೆಲವೆಲ್ಲ ಒಂದು ಪ್ರಾಯೋಗಿಕವಾಗಿ ಏನು ಹೊಸ ತಂತ್ರಜ್ಞಾನದಿಂದ ಮಾಡಿರುವಂಥ ವಿಡಿಯೋಗಳಿರುತ್ತೆ, ಅದು ಸಹಜವಾಗಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅದು ಯಾವ್ದ್ರಿಂದ ಮಾಡಿದ್ದಾರೆ, ಅದು ಒರಿಜಿನಲ್ಲ ಅಥವಾ ಡೂಪ್ಲಿಕೇಟ್ ಅನ್ನುವಂಥದ್ದು ಗೊತ್ತಾಗತ್ತೆ. ಗೊತ್ತಾದ್ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೋ ಅವ್ರ ಮೇಲೇನೆ ವಿರುದ್ಧವಾಗಿ ಕಂಪ್ಲೇಂಟ್ ಮತ್ತೆ ಜಾರಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ವಿದೇಶಕ್ಕೆ ಪ್ರಯಾಣ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದಷ್ಟು ಗಿಫ್ಟ್ಗಳು ಯಾರೋ ಕೊಡಕ್ ಬಂದಾಗ ಸ್ವೀಕಾರ ಮಾಡ್ದಿರಾ, ತಪ್ಪು ಮಾಡ್ತೀರಾ, ಸ್ವೀಕಾರ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಗೆ ಯಾವುದೇ ತೊಂದರೆ ಆಗೋದಿಲ್ಲ ಯಾರೇ ಗಿಫ್ಟ್ ಕೊಟ್ಟು ತಗೊಂಡ್ರು. ಸೊ ಕೆಲವರಿಗೆ ಅದು ಇಷ್ಟ ಇರಬಹುದು, ಇಷ್ಟ ಇಲ್ದಿರ ಇರಬಹುದು. ಬಟ್ ನಿಮ್ಗೆ ಒಂದು ಲಕ್ಕಿ ಡಿಪ್ ಮುಖಾಂತರ ಒಂದು ಗಿಫ್ಟ್ ಬರುವಂಥ ಸಾಧ್ಯತೆಗಳು ಇದೆ. ಸದ್ಯಕ್ಕೆ ನಿಮ್ಮ ಬಾಡಿನ ಸ್ವಲ್ಪ ಡಿಟಾಕ್ಸಿಫೈ ಮಾಡ್ಕೊಳ್ಬೇಕಾಗಿರುವಂಥ ಅಗತ್ಯ ಇದೆ. ಸೊ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. 8-8 ಪೋರ್ಟಲ್ ನಿಮ್ಮ ಲೈಫಿಗೆ ಒಂದು ಟರ್ನಿಂಗ್ ಪಾಯಿಂಟ್. ಪಾಸಿಟಿವಿಟಿಯಿಂದ ನೆಗೆಟಿವಿಟಿಗೆ ಕರ್ಕೊಂಡು ಹೋಗ್ತಿರೋ, ನೆಗೆಟಿವಿಟಿಯಿಂದ ಪಾಸಿಟಿವಿಗೆ ಕರ್ಕೊಂಡ್ ಬರ್ತಿರೋ ನಿಮ್ಮ ಜೀವನನ it's only depend on your current energy. Current ಸದ್ಯದ ಪರಿಸ್ಥಿತಿಲಿ ನೀವು ಏನ್ ಯೋಚನೆ ಮಾಡ್ತೀರಾ ಅದ್ರ ಬಗ್ಗೆ ಕೂಡ ಗಮನನ ಕೊಡಿ. ಕರೆಂಟ್ ಕರೆಂಟ್ ಅಂತ ಕೇಳಿಸ್ತಾ ಇರೋದ್ರಿಂದ ಕರೆಂಟ್ ಎನರ್ಜಿ ಇರ್ಬೋದು, ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂಥ ವಿಚಾರಗಳಿರ್ಬಹುದು. ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು, ಇಲ್ಲಾಂದ್ರೆ ಕರೆಂಟ್ ಶಾಕ್ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಏನೋ ಒಂದು ಸತ್ತಂತ ಪ್ರೇತಗಳಿಂದ ಯಾರು ತೊಂದರೆನ ಅನುಭವಿಸ್ತಾ ಇದ್ದೀರಾ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ, ಚಿಂತೆ ಮಾಡಬೇಡಿ. ಜೊತೆಗೆ ಯಾವ ದುಷ್ಟ ಶಕ್ತಿಗಳು ನಿಮ್ಗೆ ತೊಂದರೆ ಕೊಡ್ತಿದೆ ಅವಕ್ಕೆ ಇನ್ಯಾವ ಜನ್ಮನೂ ಇಲ್ದಿರೋ ಅಷ್ಟು ನರ್ಕಕ್ಕೆ ಹೋಗ್ತಾರೆ ಅನ್ನುವಂಥದ್ದು ಇದೆ. ಅವರು ಸರಿಯಾದ ರೀತಿಲಿ ಬಂಧಿ ಆಗ್ತಾರೆ, ಯಾರೋ ಅವ್ರನ್ನ ಶಾಶ್ವತವಾಗಿ ಬಂಧ ಮಾಡುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ. ಜೊತೆಗೆ ಶ್ರೀರಾಮನ ಬರ್ದಿಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಧ್ಯ ಆದ್ರೆ ಗುರುಗಳ ಸನ್ನಿಧಿಗೆ ಹೋಗಿ ದೀಪ ಹಚ್ಬಿಟ್ಟು ಬನ್ನಿ. ಇದರಿಂದ ಎಲ್ಲರಿಗೂ ಗುರುಗಳ ಅನುಗ್ರಹ ಆಗತ್ತೆ ಅನ್ನುವಂಥದ್ದು ಇದೆ. ವೃಷಭ ರಾಶಿಯವರು ಏನೋ ಒಂದಷ್ಟು ಸಣ್ಣ ಸಮಸ್ಯೆ ರೋಡಲ್ಲಿ ಹೋಗ್ಬೇಕಾದ್ರೆ ಇರಬಹುದು, ಆಗಬಹುದು. ಸ್ವಲ್ಪ ಎಚ್ಚರಿಕೆಯ ಅಗತ್ಯ ಇದೆ. ಅದ್ ಬಿಟ್ರೆ ಬೇರೆ ಯಾವುದೇ ತೊಂದರೆ ಆಗೋದಿಲ್ಲ. You have long life ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಕಣ್ಣೀರು ಹಾಕೋದನ್ನ ಕಮ್ಮಿ ಮಾಡಿ. ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಮಾಡಬಾರ್ದು ಅಂತ ಇರೋರಿಗೆ ನಿಮ್ಗೆ ಹೇಗೆ ತೋಚುತ್ತೋ ಆ ರೀತಿಲಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬದುಕಿಗೆ ಭರವಸೆ ಅನ್ನೋದು ತುಂಬಾ ಮುಖ್ಯ. ತುಂಬಾ ಭರವಸೆಯಿಂದ ಕೂಡಿದೆ ನಿಮ್ಮ ಜೀವನ. ಹಾಗಾಗಿ ಸದ್ಯದ ಈ ಒಂದು ಎಂಡಿಂಗ್ ಸಿಚುವೇಶನ್ ಏನಿದೆ, ಎಸ್ಪೆಷಲಿ ಕಾರ್ಮಿಕ್ ಎಂಡಿಂಗ್ ಸಿಚುವೇಶನ್, ಅದ್ರ ಬಗ್ಗೆ ಗಮನನ ಹರಿಸಿ ಅದನ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ನೀವು ಹೆಚ್ಚು ತಿಳ್ಕೊಂಡು ಅದ್ರ ಪ್ರಕಾರ ಪ್ರೊಸೀಜರ್ ಫಾಲೋ ಆಗಿ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನ ತುಂಬಾ ನೆನೆಸ್ಕೊಳ್ತಿದ್ದಾರೆ, ಹಾಗೆ ನನ್ನನ್ನು ಕೂಡ ನೆನೆಸ್ಕೊಳ್ತಿದ್ದಾರೆ. ಸೊ ಯಾರೇನೇ ನೆನೆಸ್ಕೊಂಡ್ರು ಕೂಡ ಬೆಟ್ಟದ ರಂಗನಾಥ ನಿಮ್ಗೆ ಒಳ್ಳೇದನ್ನ ಮಾಡ್ತಾನೆ ಅನ್ನುವಂಥದ್ದು ಕೂಡ ಇದೆ. ಮರಳುಗಾಡಿನಲ್ಲಿ ಒಂದಷ್ಟು ಅವಘಡಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮರಳುಗಾಡಿನ ಜೀವನ ಹೋಗ್ದಿರಾ ಅಲ್ಲಿಂದ ಯಾರೋ ವಾಪಸ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವಿಶೇಷವಾದಂಥ ಡ್ರೆಸ್ಸನ್ನ ಟ್ರೆಂಡ್ ಆಗತ್ತೆ. ಡ್ರೆಸ್ ಈಗ ಸಿಂಡ್ರೆಲಾ ಗೌನ್ ಎಲ್ಲ ಟ್ರೆಂಡಲ್ಲಿ ಇರುತ್ತಲ್ಲ, ಅದು ಆಲ್ ಟೈಮ್ ಫೇವ್ರೆಟ್ ಥರ, ಆ ಥರ ಸಮಥಿಂಗ್ ಏನೋ ಡ್ರೆಸ್ ಟ್ರೆಂಡಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರ್ದೋ ಮನೆಗೆ ಟೆಲಿವಿಷನ್ ಕೂಡ ತೊಗೊಂಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ಮೈಕ್ರೋವೇವ್ ಖರೀದಿ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸ್ವಂತ ಮನೆಗೆ ಹೋಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಸೊ ಯಾರೋ ಕಟ್ಟಿರೋ ಮನೆ ತಗೊಂಡು ದೊಡ್ಡ ಮಟ್ಟದಲ್ಲಿ ಗೃಹ ಪ್ರವೇಶನ ಮಾಡಿ ಹೋಗುವಂತ ಸಾಧ್ಯತೆ ಇದೆ. ಒಂದೊಳ್ಳೆ ಲೈಫ್ ಪಾರ್ಟ್ನರಿಗೋಸ್ಕರ ಕಾಯ್ತಾ ಇರೋರಿಗೆ ಅಕ್ಟೋಬರ್ ನವೆಂಬರ್ ಹೊತ್ತಿಗೆ ಲೈಫ್ ಪಾರ್ಟ್ನರ್ ಬಂದು ಮದ್ವೆ ಆಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಎಲ್ಲರ ಒಂದು ನೋವನ್ನ ಅಥವಾ ಎಲ್ಲರೂ ಕೊಟ್ಟಂಥ ನೋವನ್ನ ಅಥವಾ ಪ್ರಾಕೃತಿಕವಾಗಿ ನಿಮ್ಮ ಮೇಲೆ ಎಸೆದಂಥ ಸವಾಲುಗಳನ್ನ ನೀವೇನ್ ಸ್ವೀಕಾರ ಮಾಡಿದ್ದೀರಾ ಅದು ಭಗವಂತನಿಗೂ ಕೂಡ ಕಣ್ಣೀರು ತರಿಸುವಂತೆ ಇದೆ. ಆದರೆ ತನ್ನ ಲೀಲೆಗಳಲ್ಲಿ ತಾನೇ ಪಾತ್ರಧಾರಿ ಸೂತ್ರಧಾರಿ ಎರಡೂ ಆಗಿರುವಂಥ ಭಗವಂತ ನಿಮ್ಮನ್ನ ಮೆಚ್ಚಿಸ್ಲಿಕ್ಕೆ ಒಂದಷ್ಟು ಪ್ರಯತ್ನಗಳನ್ನ ಪಡ್ತಾನೆ. ನಿಮ್ಮ ಖುಷಿಗೋಸ್ಕರ ಭಗವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಿದ್ದಾನೆ. ಅದರಿಂದ ನಿಮ್ಗೆ ನಿಮ್ಮ ಮನಸ್ಸಿಗೆ ಸಾಂತ್ವನ ಆಗ್ಬೇಕು ಅನ್ನೋದು ಆ ಭಗವಂತನ ಉದ್ದೇಶ. ಹಾಗಾಗಿ ಮುಂದಿನ ದಿನಗಳಲ್ಲಿ ದೇವರೇ ನಿಮಗೋಸ್ಕರ ಒಂದಿಷ್ಟು ಪ್ಲಾನ್ನ ಮಾಡಿ ನಿಮ್ಮ ಜೀವನಕ್ಕೆ ಒಳಿತನ್ನ ಮಾಡುತ್ತೆ. ಯಾಕೆ ಇದು ಇಲ್ಲಿ ಸ್ಪೆಷಲ್ ಅಂದ್ರೆ, ಇದುವರೆಗೂ ಆ ಥರ ಪ್ರಯತ್ನಗಳು ನಡೆದಿದ್ದಿಲ್ಲ. ಏನಿದೆಯೋ ಅದನ್ನ ಕರ್ಮ ಅಂತ ಕೊಟ್ಟಿದ್ದಾನೆ ಭಗವಂತ. ಆದ್ರೆ ನಿಮ್ಮ ಈ ಲೈಫ್ ಏನಿದೆ ಒಂದು totally new dependable journey. So ಯಾರ ಮೇಲೆ ಡಿಪೆಂಡಬಲ್ ಅಂತ ಅನ್ನೋದ್ಕಿಂತ ನೀವು ಯೂನಿವರ್ಸಲ್ ಮೇಲೆ ಡಿಪೆಂಡೆಡ್ ಆಗಿದ್ದೀರಾ ಅಥವಾ ಯೂನಿವರ್ಸೇ ನಿಮ್ಮನ್ನ ಆ ರೀತಿ ಇಂಡಿಪೆಂಡೆಂಟ್ ಆಗಿ ತನ್ನ ಮೇಲೆ ಡಿಪೆಂಡ್ ಆಗಿರೋ ಹಾಗೆ ಮಾಡಿದ್ಯೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಎರಡೂ ವಿಚಾರಗಳು ಒಂದಕ್ಕೊಂದು ತಾಳೆ ಹಾಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಇರೋದ್ರಿಂದ ಸೊ ನಿಮ್ಮ ಈ ಒಂದು ತಾಳ್ಮೆಯ ಪರೀಕ್ಷೆ ಏನಿತ್ತು ಅದರಲ್ಲಿ ಗೆದ್ದಿದ್ದಕ್ಕೆ ನಿಮ್ಗೆ ರಿವಾರ್ಡ್ ಅನ್ನುವಂಥ ರೀತಿಯಲ್ಲಿ ಆಗಸ್ಟ್ ತಿಂಗಳ ನಂತರ ಅಥವಾ ಆಗಸ್ಟ್ ತಿಂಗಳಿಂದನೇ ನಿಮ್ಮ ಜೀವನಕ್ಕೆ ಬದಲಾವಣೆಗಳು ಬರೋದ್ರಲ್ಲಿ ಇದೆ. ಸದ್ಯಕ್ಕೆ ನಿಮ್ಮ ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಇದೆ.
ನಿಮ್ಮ ವಸ್ತ್ರಗಳಲ್ಲೂ ಕೂಡ ತುಂಬ ನೆಗೆಟಿವಿಟಿ ಇದೆ. ಆ ನೆಗೆಟಿವಿಟಿಯಿಂದ ಹೊರಬರೋದಕ್ಕೆ ಏನು ಮಾಡಬಹುದು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಪ್ರತಿ ಹಂತದಲ್ಲೂ ಭಗವಂತ ನಿಮ್ಮ ಜೊತೆ ಇದ್ದಾನೆ, ಇರ್ತಾನೆ. ಸೊ ಹಾಗಾಗಿ ಚಿಂತೆ ಮಾಡಬೇಕಾದಂಥ ಅಗತ್ಯ ಇಲ್ಲ. ಸೊ ಖಂಡಿತವಾಗ್ಲೂ ಒಳ್ಳೆಯ ದಿನಗಳು ನಿಮಗೋಸ್ಕರ ಕಾಯ್ತಾ ಇದೆ. ಸೊ ದುಡ್ಡು ಕಾಸಿನ ವಿಚಾರದಲ್ಲಿ ಚೆನ್ನಾಗಿದೆ. ಮದುವೆ ಮುಂದೆ ಹೋಗುವಂಥ ಸಾಧ್ಯ. ನಿಮ್ಮ ಮನಸ್ಸಿನಲ್ಲಿ ಏನು ಆಸೆ ಇದೆ, ಆಕಾಂಕ್ಷೆ ಇದೆ, ಅದನ್ನು ಕೇಳ್ಕೊಳ್ಳಿ. ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಸೊ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ನಿಮ್ಮ ಊರಿನ ಗ್ರಾಮ ದೇವತೆಯನ್ನು ಹೆಚ್ಚು ಶಕ್ತಿಯುತವಾಗಿ ಮಾಡಿ, ಹೆಚ್ಚು ಧೂಪ ದೀಪ ನೈವೇದ್ಯಗಳನ್ನ ಮಾಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ. ಜಾರಿ ಬಿದ್ದಿ ಒಂದಷ್ಟು ಸಮಸ್ಯೆಗಳು ಆಗಿದೆ, ಆಗ್ತಾ ಇದೆ, ಅಥವಾ ಮುಂದಕ್ಕೆ ಜಾರಿ ಬೀಳುವಂಥ ಸಾಧ್ಯತೆ ಇದೆ. ಎಚ್ಚರಿಕೆಯನ್ನು ವಹಿಸಿ. ನಿಮಗೆ ಸ್ಕಿನ್ ಅಲರ್ಜಿ ಆಗಿದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಮೆಡಿಟೇಷನ್ ಮಾಡ್ತಾ ಇರಿ. ಮಿರಾಕಲ್ ಮೈಂಡನ್ನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮಲ್ಗೋಕ್ಕಿಂತ ಮುಂಚೆ ಅದನ್ನು ಹಾಕ್ಕೊಂಡು ಕೇಳಿಬಿಟ್ಟು ಹಾಗೆ ಮಲ್ಕೊಳ್ಳಿ, ಒಳ್ಳೆಯದಾಗತ್ತೆ. So take care. Just ನಿಮ್ಮ ವಿಶ್ ಏನಿದೆ ಇಲ್ಲಿ ಹೇಳ್ಕೊಳ್ಳಿ.